ಈಗಾಗಲೇ ನೀವು ಕಾತುರದಿಂದ ಯತ್ನಾಳ್ ಪಾಟೀಲ್ ಅವ್ರ ಮಾತು ಕೇಳಬೇಕಂತ ಕೂತೀನಿ. ನಾನೇನು ಹೆಚ್ಚು ಮಾತಾಡೋದಿಲ್ಲ, ಯಾಕಂದ್ರೆ ಸದೈವ ಐದು ವರ್ಷ ಪರ್ಯಂತ ನಾನು ತಮ್ಮ ಜೊತೆಗಿದ್ದೀನಿ, ಮುಂದೂ ಕೂಡ ಇರಾವಿದ್ದೇನೆ. ಆದ್ರೆ ಇವತ್ತು ಸುಮಾರು ವಿಧಾನ ನಮ್ಮ ಲೋಕಸಭೆಯಲ್ಲಿ ಆರುನೂರ ಐವತ್ತು ಹಳ್ಳಿ, ಅದರಲ್ಲಿ ಸುಮಾರು ಐದುನೂರ ಐವತ್ತಕ್ಕೂ ಹೆಚ್ಚು ಹಳ್ಳಿಗಳನ್ನು ನಾನು ಭೇಟಿ ಕೊಟ್ಟಿರ್ಬೋದು ಅಂತ ನನಗನ್ಸ್ತದೆ. ಮತ್ತು ಪ್ರತಿ ವಿಧಾನಸಭಾ ವಿಧಾ ಲೋಕಸಭೆ ಸದಸ್ಯ ಬರ್ತಕ್ಕಂಥ ಪ್ರತಿಯೊಂದು ಹಳ್ಳಿಗೆ ಐದು ಲಕ್ಷ ಆದರೂ ಗ್ರ್ಯಾಂಟ್ ಕೂಡ ಹಾಕಿದ್ದೇನೆ. ಯಾಕೆಂದು ಹೇಳ್ತೇನೆ ಅಂದ್ರೆ, ಬಹುತೇಕ ಯಮಕನಮರಡಿಯಲ್ಲಿ ನಾನು ಬಂದಾಗ ಅವರಟ್ಟು ನನಗೆ ಪ್ರೀತಿ ವಾತ್ಸಲ್ಯ ತೋರಿಸಿದಂತ ಇನ್ನೊಂದು ಮತಕ್ಷೇತ್ರ ಇಲ್ಲ ಅಂತ ನನಗೆ ಅನಿಸ್ತದೆ. ಅಷ್ಟೊಂದು ತಾವು ಎಲ್ಲರೂ ಬೆಂಬಲವಾಗಿ ನಿಂತಿದ್ದೀರಿ. ಆದರೂ ಕೂಡ ಈ ಹೋದ ವಿಧಾನಸಭೆಯಲ್ಲಿ ಸುಮಾರು ನಾವು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯನ್ನು ಎರಡು ಸಾವಿರದಲ್ಲಿ ಕಳ್ಕೊಂಡಿದ್ದೆವು. ಆದರೆ ಈ ಸಲ ನಮ್ಮಲ್ಲೇನೋ ಗೊಂದಲ ಆಗಿ ಏನೋ ನಾವು ಕಳ್ಕೊಂಡಿರ್ಬೋದು. ಆದರೆ ಮುಂದಿನ ದಿನಮಾನದಲ್ಲಿ ಮಾರುತಿ ಅಷ್ಟಿಗೆಯವರು ಇರ್ಬೋದು, ಬಸವರಾಜ್ ಹುಂದ್ರಿಯವರು ಇರ್ಬೋದು, ಅಥವಾ ನಾವಿರ್ಬೋದು, ಎಲ್ಲರೂ ಸೇರಿನ ಒಕ್ಕಟ್ಟಾಗಿ ಹಿಂದೆ ಆದ ತಪ್ಪನ್ನು ಮುಂದೆ ಮಾಡ್ದೇನ ಒಮ್ಮತ ಅಭ್ಯರ್ಥಿಯಾಗಿ ಮಾಡಿ ಇಲ್ಲಿಯೂ ಕೂಡ ಭಾರತೀಯ ಜನತಾ ಪಕ್ಷದ ಪತಾಕೆಯನ್ನು ಹಾರಿಸ್ತೀರಿ ಅಂತ ನಾನು ಭಾವಿಸಿದ್ದೇನೆ. ಆದ ಕಾರಣ ಈಗಾಗಲೇ ಸಾಕಷ್ಟು ಕೆಲಸ ಕಾರ್ಯಗಳು ನಮ್ದು ಹೇಳಬೇಕಾದ್ರೆ ಈಗಾಗಲೇ ಅರವಿಂದ್ ಬೆಲ್ಲದವರು ನನಗೆ ಹೆಚ್ಚು ನಾ ಕೆಲಸ ಮಾಡಿದ್ದೆಲ್ಲ ಹೇಳಿದಾರೆ ಇಲ್ಲ, ಮತ್ತು ತಮಗೂ ಕೂಡ ಗೊತ್ತಿದ್ದ ವಿಷಯ ಅದ. ಆದರೆ ನರೇಂದ್ರ ಮೋದಿಜಿಯವರು ಭಾರತೀಯ ಜನತಾ ಪಕ್ಷವನ್ನು ಈ ಸಲ ಕೂಡ ಯಾಕೆ ಆರಿಸ್ಕೊಡ್ಬೇಕಂದ್ರೆ, ಇವತ್ತು ಸುಮಾರು ಎಪ್ಪತ್ತೈದು ವರ್ಷದ ಸ್ವತಂತ್ರ ಭಾರತದಲ್ಲಿ ಹತ್ತು ವರ್ಷ ನರೇಂದ್ರ ಮೋದಿಯವರ ಒಂದು ಆಡಳಿತವನ್ನು ತಾವೆಲ್ಲರೂ ನೋಡಿರ್ಬೋದು ಅನ್ಸ್ತದೆ. ಸೋಷಿಯಲ್ ಮೀಡಿಯಾದಲ್ಲಿ, ವಾಟ್ಸಪ್ದಲ್ಲಿ, ಪ್ರಿಂಟ್ ಮೀಡಿಯಾದಲ್ಲಿ ಎಲ್ಲರಲ್ಲಿ ಕೂಡ ತಾವು ನೋಡಿದ್ದಾದ್ರೆ ಬಹುತೇಕ ಭಾಳ ಏನು ಹೇಳೋದು ಕಾರಣ ಇಲ್ಲ ಅಂತ. ಇವತ್ತು ಡಿಜಿಟಲ್ ಇಂಡಿಯಾ ಇಂಡಿಯಾ ಇರ್ಬೋದು, ಮೇಕ್ ಇನ್ ಇಂಡಿಯಾ ಇರ್ಬೋದು, ಅದೇ ಪ್ರಕಾರ ಜನ್ಧನ್ ಅಕೌಂಟ್ ಇರ್ಬೋದು. ಜನ್ಧನ್ ಅಕೌಂಟ್ ವಿಶೇಷವಾಗಿ ಹೇಳೋದಂದ್ರೆ ಅದೇನು ಸುಮ್ಮಪ್ಪ ನಿಮ್ಮ ಅಕೌಂಟ್ ತೆಗೀರಿ ವ್ಯವಹಾರ ಮಾಡ್ಲಿಕ್ಕೆ ಅಂತ ಅಲ್ಲ. ಇವತ್ತು ಸರ್ಕಾರದ ಯಾವುದೋ ಸ್ಕೀಮ್ ಬಂದರೂ ಕೂಡ, ಅನುದಾನ ಬಂದರೂ ಕೂಡ ನೂರಕ್ಕೆ ನೂರಟ್ಟು ಒಂದು ದಿಲ್ಲಿಯಿಂದ ಸ್ಯಾಂಕ್ಷನ್ ಮಾಡಿದ್ರೆ ಅದು ಬೆನಿಫಿಷಿಯರ್ ಖಾತೆಗೆ ಮುಟ್ಟುವಂಥ ಒಂದು ಕಾರ್ಯಕ್ರಮ. ಯಾಕಂದ್ರೆ ಹಿಂದೆ ಪ್ರಧಾನಮಂತ್ರಿ ನಮ್ಮ ರಾಜೀವ್ ಗಾಂಧಿಯವರು ಹೇಳಿದ ಒಂದು ಮಾತು ನೆನಪು ನೆನಪು ಮಾಡ್ಕೋಬೋದು ನೀವು. ನೂರು ರೂಪಾಯಿ ದಿಲ್ಲಿದಿಂದ ಕೊಟ್ಟರೆ ಹದಿನೈದು ರೂಪಾಯಿ ಬರೀ ಮುಟ್ತಿದ್ರು ಅಂತ ಅವರೂ ಒಪ್ಕೋತಿದ್ರು. ಆದರೆ ನಾವು ಇವತ್ತು ಎದೆ ತಟ್ಟಿ ಹೇಳಬಹುದು, ಸುಮಾರು ನರೇಂದ್ರ ಮೋದಿಯವರ ಕಾಲದಲ್ಲಿ ಭಾರತೀಯ ಜನತಾ ಪಕ್ಷದ ಆಡಳಿತದಲ್ಲಿ ನೂರು ರೂಪಾಯಿ ದಿಲ್ಲಿದಿಂದ ಕಳಿಸ ನೂರಕ್ಕೆ ನೂರು ರೂಪಾಯಿ ಕೆಳಮಟ್ಟದ ಜನ ಎಲ್ಲಿ ಹೋಗ್ಬೇಕು ಅಲ್ಲಿ ಮುಟ್ತದೆ. ಅದು ಈ ಪ್ರಕಾರವಾಗಿ ನಮ್ಮ ಸಿಸ್ಟಮ್ ಇವತ್ತು ಸಾಕಷ್ಟು ಗ್ಯಾರಂಟಿಗಳನ್ನು ಕೊಟ್ಟದ್ದು ನಮಗೆ ಏನೋ ಹೇಳ್ದಕ್ಕೆ ಅದನ್ನು ಗ್ಯಾರಂಟಿಗಳು ಕೊಟ್ಟಿದ್ದಾರೆ.
ಯಾಕಂದರೆ ಇವತ್ತು ಉಜ್ವಲ್ ಗ್ಯಾಸ್ ಯೋಜನೆ ಇರ್ಬೋದು, ಸಾಕಷ್ಟು ನಮಗೆ ದುಡ್ಡು ಕೊಟ್ಟರೂ ಕನೆಕ್ಷನ್ ಸಿಗ್ತಿದ್ದಿಲ್ಲ. ಆದರೆ ಇವತ್ತು ಎಷ್ಟು ಬೇಕಾದಷ್ಟು ತಗೋರಿ, ಎಲ್ಲರಿಗೂ ಫ್ರೀ ಇರಲಿ, ನಮ್ಮ ತಾಯಂದಿರ ಆರೋಗ್ಯ ಕೆಡಬಾರ್ದು, ಒಳ್ಳೆಯ ದೃಷ್ಟಿಯಿಂದ ಇರಬೇಕಂತ ತಿಳ್ಕೊಂಡು ಈಗಾಗಲೇ ಪ್ರತಿ ಮನೆ ಮನೆಗೆ ಕೂಡ ಗ್ಯಾಸ್ ಕನೆಕ್ಷನ್ಗಳು ಕೊಡಲಾಗಿದೆ. ಅದೇ ಪ್ರಕಾರ ಇವತ್ತು ಜಲ್ ಜೀವನ್ ಮಿಷನ್, ಹರ್ ಘರ್ ಜಲ್ ನಲ್ ಸೆ ಜಲ್ ಅಂತ ತಿಳ್ಕೊಂಡು ಸ್ಲೋಗನ್ ಕೊಟ್ಟು ಸ್ವತಃ ಒಂದು ಜಲ ಮಂತ್ರಾಲಯವನ್ನು ಹೊಸದಾಗಿ ಸ್ಥಾಪನೆ ಮಾಡಿ ಪ್ರತ್ಯೇಕ ಮನೆ ಕೂಡ, ಬರೇ ಯಮಕನಮಡಿಯಲ್ಲೆಲ್ಲ ಅಥವಾ ಚಿಕ್ಕೋಡಿ ಲೋಕಸಭಾ ಅಲ್ಲ, ಇಡೀ ಒಂದು ದೇಶದಾದ್ಯಂತ ಎಲ್ಲ ಊರುಗಳು ಕೂಡ ಈ ಚಾವಿ ಕನೆಕ್ಷನ್ ಕೊಡಬೇಕಂತ ಒಂದು ಸಂಕಲ್ಪ ಮಾಡಿ ಎಲ್ಲರಿಗೂ ಕೂಡ ಚಾವಿ ಕನೆಕ್ಷನ್ ಕೊಡುವಂಥ ಒಂದು ಯೋಜನೆಯನ್ನು ತಗೊಂಬಂದ್ರು. ಅದೇ ಪ್ರಕಾರ ನೂರ ಐವತ್ತರಿಂದ ಎರಡುನೂರು ಕೋಟಿವರೆಗೆ ಪ್ರತಿ ಮತ್ಸ್ಯದ್ರು ಕೂಡ ಸ್ಯಾಂಕ್ಷನ್ ಮಾಡಿ ಇವತ್ತು ಹೊಳಿಂದ ಪೈಪ್ಲೈನ್ ಇರ್ಬೋದು, ಊರಲ್ಲಿ ಪೈಪ್ಲೈನ್ ಇರ್ಬೋದು, ಓವರ್ಹೆಡ್ ಟ್ಯಾಂಕ್ ಇರ್ಬೋದು, ಈ ಪ್ರಕಾರವಾಗಿ ಮಾಡಿ ಸುಮಾರು ಅದರಲ್ಲಿ ಅರವತ್ತೈದು ಪರ್ಸೆಂಟ್ ಕೇಂದ್ರ ಸರ್ಕಾರದ ದುಡ್ಡು. ಈ ಪ್ರಕಾರವಾಗಿ ನೇರವಾಗಿ ಕೇಂದ್ರ ಸರ್ಕಾರದ ಅಥವಾ ಸಂಸದರ ನಿಧಿ ಬರೋದು ಇಂಡೈರೆಕ್ಟಾಗಿ ಬರ್ತದೆ. ಬರೀ ಐದು ಕೋಟಿ ನಮ್ಗೆ ಅನುದಾನ ಇರೋದ್ರಿಂದ ಐದು ವರ್ಷದಲ್ಲಿ ಅದರಲ್ಲಿ ಕೂಡ ಎರಡು ವರ್ಷ ಕೋವಿಡ್ಗೆ ಜಮಾ ಮಾಡೋದ್ರಿಂದ ಸುಮಾರು ಊರುಗಳಲ್ಲಿ ಎಷ್ಟು ಸಾಧ್ಯವಾದ ಪ್ರತಿ ಮತ್ಸ್ಯೇತರಿಗೆ ಒಂದೊಂದು ಎರಡಾಗಲಿ ಆಂಬ್ಯುಲೆನ್ಸ್ ಇರ್ಬೋದು, ಒಂದು ಐದತ್ತು ಬಸ್ ಶೆಲ್ಟರ್ ಇರ್ಬೋದು, ಪ್ರತಿ ಸಮುದಾಯ ಭವನ ಇರ್ಬೋದು, ಈ ಪ್ರಕಾರವಾಗಿ ನಾನು ಯೋಜನೆಗಳು ಕೂಡ ಹಂಚಿದೆ. ತಾವು ಕೂಡ ಸಾಕಷ್ಟು ನೊಂದು ಇಲ್ಲಿ ತ್ರಾಸವನ್ನು ತಗೊಂಡು ಇಷ್ಟೊಂದು ಜನ ಬೆಂಬಲ ಭಾರತೀಯ ಜನತಾ ಪಾರ್ಟಿ ವತಿ ನಿಂತಿದ್ದಾರಂದ್ರೆ ನಿಮ್ಮಷ್ಟು ಗಟ್ಟಿ ಯಾರಿಲ್ಲ ಅಂತ ನಾನು ಅನಿಸ್ತೇನೆ.